ಹಾಯ್, ಹೆಲೋ, ನಮಸ್ಕಾರ. ಮತ್ತೊಮ್ಮೆ ಮಗದೊಮ್ಮೆ ಹೊಸ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನನ್ನ ಹಾಜರಾತಿ. ಸೊ ಇದೇನಪ್ಪ ರೈಲ್ವೆ ಸ್ಟೇಷನಿಂದ ಯಾವಾಗಲೂ ಇಂಟ್ರೋ ಸ್ಟಾರ್ಟ್ ಮಾಡೋನು, ಇದೇನು ಬೀಚ್ಗೆಲ್ಲರೂ ಹೋಗ್ಬಿಟ್ಟಿದ್ದಾರೆ ಅಂದ್ಕೊಂಡಿದ್ದೀರಾ? ಲಾಸ್ಟ್ ವಿಡಿಯೋ ನೀವು ನೋಡಿದ್ರಲ್ಲ, ಚೆನ್ನೈಗೆ ಬಂದು ಇಳಿದೆ. ಯಾವುದು ಮೈಸೂರು ಚೆನ್ನೈ ಇಂಟರ್ಸಿಟಿ ಎಕ್ಸ್ಪ್ರೆಸ್ನಲ್ಲಿ ಚೆನ್ನೈಗೆ ಬಂದೆ. ಇಲ್ಲಿಂದ ನಮಗೆ 3.5 ಅವರ್ಸ್ ಟೈಮ್ ಇತ್ತು ನಮ್ಮ ನೆಕ್ಸ್ಟ್ ಕನೆಕ್ಟಿಂಗ್ ಟ್ರೈನ್ಗೆ. ಸೊ ಅದಕ್ಕೋಸ್ಕರ ಬೀಚಿಗೆ ಬರೋಣ ಅಂದ್ಬಿಟ್ಟು ಮರೀನಾ ಬೀಚ್ಗೆ ಬಂದಿದ್ದೀವಿ. ಮುಂದೆ ಕಾಣಿಸ್ತಿದೆಯಲ್ಲ, ಅದೇ ನಮ್ಮ ಲೋಕಲ್ ಟ್ರೈನ್ನ ಸ್ಟೇಷನ್. ಸೊ ವಾಪಸ್ ಹೋಗ್ತಾಯಿದ್ದೀವಿ. ಇನ್ನೊಂದು 1 ಅವರ್ ಇದೆ ನಮ್ಮ ಟ್ರೈನ್ ಹೊರಡೋಕ್ಕೆ. ಸೊ ಟೈಟಲ್ ತಮ್ಮನೇಲಿ ನೋಡಿ, ನಿಮ್ಗೆ ಆಲ್ರೆಡಿ ಗೊತ್ತಾಗಿರಬೇಕು ಎಲ್ಲಿಗೆ ಹೋಗ್ತಾಯಿದ್ದೀವಿ ಮತ್ತು ಯಾವ ಟ್ರೈನಲ್ಲಿ ಅಂತ. ಬಟ್ ಸ್ಟಿಲ್ ನಮ್ಮ ಸ್ಟೈಲಲ್ಲಿ ನಿಮಗೋಸ್ಕರ ಏನೇನು ಕಾದಿದೆ ಅಂತ ಟ್ರೈಲರ್ ನೋಡ್ಕೊಂಬಂದ್ಬಿಡಿ. ಅದಾದಮೇಲೆ ವೀಡಿಯೋನ ಒಟ್ಟಿಗೆ ಸ್ಟಾರ್ಟ್ ಮಾಡೋಣ. ಸೊ ಇದೇ ನಮ್ಮ ಲೋಕೋಮೋಟಿವ್. ಇವತ್ತಿಗೆ ಹಾಫ್ ವೇ ತನಕ ಮಾತ್ರ ಇದು ನಮ್ಮ ಲೋಕೋಮೋಟಿವ್. ಅದಾದಮೇಲೆ ನಮಗೆ ಡೀಸೆಲ್ ಟ್ರಾಕ್ಷನ್ ಸಿಗುತ್ತೆ, ಅಂದರೆ ಲೋಕೋ ಚೇಂಜ್ ಮಾಡಿಬಿಟ್ಟು ಡೀಸೆಲ್ ಇಂಜಿನ್ ಕೊಡ್ತಾರೆ. ಸೊ ನೋಡ್ಕೊಂಬಿಡಿ, ಇದೇ ನಮ್ಮ ಲೋಕೋಮೋಟಿವ್. ಈರೋಡ್ ಶೆಡ್ನ WAP 422357 ನಮ್ಮನ್ನು ಲೀಡ್ ಮಾಡುತ್ತೆ ಇವತ್ತು. ಟೈಮ್ ಇವಾಗ 5:50 ಆಗ್ತಾಯಿದೆ. ಹೊರಟಿದ್ದೀವಿ ಚೆನ್ನೈ ಎಗ್ಮೋರಿಂದ. ಒಂದು ಒಳ್ಳೆ ಬ್ಯೂಟಿಫುಲ್ ಸನ್ಸೆಟ್ ಆಗ್ತಾಯಿದೆ ನೋಡಿ. ಮಾಂಬಳಂ.
Guindy, Saint Thomas Mount. So beautiful ಆಗಿರೋ ಶಾರ್ಟ್ಸ್ ಬರ್ತಾ ಇದೆ, ನಿಮಗೂ ಗೊತ್ತಿರೋಂಗೆ. One of the best routes ಅಂತ ಕೂಡ ನಾನು ಇದು ಹೇಳ್ಬೋದು. ತುಂಬ ಎಕ್ಸ್ಪ್ಲೋರ್ ಮಾಡಿಲ್ಲ, ಒಂದೇ ಒಂದು ಸತಿ ಅಷ್ಟೇ ನಾನು ಈ ರೂಟಲ್ಲಿ ಬಂದಿರೋದು ಟ್ರಾವೆಲ್ ಮಾಡೋಕ್ಕೆ. ಬಟ್ ಆ ಒಂದು ಸತಿನೂ ಎಷ್ಟು ಮೆಮೊರೇಬಲ್ ಈವೆಂಟ್ ಆಗಿತ್ತು ಗೊತ್ತಾ ನಂಗೆ ನನ್ನ ಲೈಫಲ್ಲಿ. ಅದು ನನಗೆ ಒಂದು ಹೇಳ್ಬೇಕಂದ್ರೆ ಒಂದು 1.5 ಇಯರ್ಸ್ ಮುಂಚೆ, 1.5 ಇಯರ್ಸ್ ಮುಂಚೆ ಆ್ಯಕ್ಚುಲಾಗಿ ಒಂದು ಟೋಕನ್ ಅಥವಾ ಒಂದು ಟಿಕೆಟ್ಗೋಸ್ಕರ ನಾನು ಬೆಂಗಳೂರಿಂದ ಚೆನ್ನೈಗೆ ಬಂದು ಚೆನ್ನೈಯಿಂದ ಈ ರೂಟಲ್ಲಿ ಟ್ರಾವೆಲ್ ಮಾಡಿದ್ದೆ. ಯಾವ ಸ್ಟೇಷನ್ ಅಂತ ಬರಲಿ, ನಾನು ಆ ಸ್ಟೇಷನಲ್ಲಿ ತೋರಿಸ್ತೀನಿ. ಯಾವ ಟಿಕೆಟ್ಗೋಸ್ಕರ ನಾನು ಟ್ರಾವೆಲ್ ಮಾಡಿದ್ದೆ ಅಂತ ಕೂಡ ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಹಾಂ, ಇದೇ ಥರ ಹಳೆ ಕಾಲದ್ದು ಆ ಟೋಕನ್ ಸಿಸ್ಟಮ್ ಇದೆಯಲ್ಲ, ಆ ಥರದ್ದು ಒಂದು ಟಿಕೆಟು ಬರೀ ಈ ರೂಟಲ್ಲಿ ಮಾತ್ರ ಅವೈಲೇಬಲ್ ಇತ್ತು ಥ್ರೂ ಔಟ್ ಇಂಡಿಯಾನಲ್ಲಿ. ಸೊ ಅದಕ್ಕೋಸ್ಕರ ಅಲ್ಲಿಂದ ಇಲ್ಲಿವರೆಗೂ ಬಂದು ಟ್ರಾವೆಲ್ ಮಾಡಿ ಆ ಟಿಕೆಟ್ನ ತೊಗೊಂಡು ವಾಪಸ್ ಹೋಗಿದ್ದೆ. ಆ ಟಿಕೆಟ್ ಇನ್ನೂ ನನ್ನ ಹತ್ರನೇ ಇದೆ. ಸೊ ಅದೊಂದು ಒಳ್ಳೆ ಮೆಮ್ರಿ ಇದೆ ನನಗೆ ಈ ರೂಟಲ್ಲಿ.
ನೋಡಿ, ಚೆನ್ನೈನ ಲೇಟೆಸ್ಟ್ ಸೆನ್ಸೇಷನ್ ಇದು. ಆದಷ್ಟು ಬೇಗ ಇದ್ರ ಕೂಡ ಇನಾಗ್ರೇಷನ್ ಆಗುತ್ತೆ. ಚೆನ್ನೈ AC local, ಮುಂಬೈನಲ್ಲಿ ಇದೆಯಲ್ಲ AC local, ಅದೇ ಥರ ಚೆನ್ನೈ ಕೂಡ AC local allot ಆಗಿದೆ. ಒಂದು ರೇಕ್ ಸದ್ಯಕ್ಕಾಗಿದೆ. ಸೊ ಆದಷ್ಟು ಬೇಗ ಇನಾಗ್ರೇಷನ್ ಆಗುತ್ತೆ ಅಂತ ಹೇಳಿದ್ದಾರೆ. ಇದಕ್ಕೆ ನೋಡೋಣ ಯಾವಾಗ ಇನಾಗ್ರೇಷನ್ ಆಗುತ್ತೆ ಅಂತ. Pothigai super fast express 24 kilometre travel ಮಾಡಾದ್ಮೇಲೆ ನಮ್ಮ ಮೊದಲನೇ ನಿಲುಗಡೆ ಆದಂತಹ ತಾಂಬರಮಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ TBM. ಇಲ್ಲಿಗೆ ಚೆನ್ನೈ ಎಗ್ಮೋರ್ ರಾಮೇಶ್ವರಂ ಸೇತು ಎಕ್ಸ್ಪ್ರೆಸ್ ಪ್ರತಿದಿನ 6:10ಕ್ಕೆ ಬರುತ್ತೆ ಮತ್ತು 6:12ಕ್ಕೆ ಇಲ್ಲಿಂದ ಹೊರಡುತ್ತೆ. 2 ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ನಾವಿಲ್ಲಿಗೆ 6 ನಿಮಿಷ ಲೇಟಾಗೆ ಅಂದರೆ 6:12ಕ್ಕೆ ಇಲ್ಲಿ ಬಂದಿದ್ದೀವಿ. ಒಂದು ದೊಡ್ಡದಾದಂಥ ಸ್ಟೇಷನ್ ಪ್ಲಸ್ ಒಂದು ಇಂಪಾರ್ಟೆಂಟ್ ಸ್ಟೇಷನ್ ಕೂಡ ತಾಂಬರಂ ಆಗಿದೆ. ಎಷ್ಟು ಸೀಟ್ಸ್ ಖಾಲಿ ಇತ್ತೋ ಆಲ್ಮೋಸ್ಟ್ ಎಲ್ಲ ಸೀಟ್ಸ್ ಕೂಡ ಇಲ್ಲಿಂದ ಫಿಲ್ ಆಗುತ್ತೆ. ನಂದು ಸಹ RAC 145 ತನಕ ಇದೆ ನೋಡಿ. ಸೊ ಯೋಚನೆ ಮಾಡಿ ಎಷ್ಟು ಜಾಮ್ ಪ್ಯಾಕ್ ಆಗಿರುತ್ತೆ ಈ ಟ್ರೈನು ಅಂತ. RACನ 145 ತನಕ ಕೊಟ್ಟಿದ್ದಾರೆ. ಪ್ಲಸ್ ಅದು ಸಾಲದಂಗೆ ಬೆಳಗ್ಗೆ ಚೆಕ್ ಮಾಡಿದಾಗ ಆ ವೆಯ್ಟಿಂಗ್ ಲಿಸ್ಟ್ 64 ತನಕ ಇತ್ತು. ಸೊ ಯೋಚನೆ ಮಾಡಿ ಎಷ್ಟು ಡಿಮ್ಯಾಂಡ್ ಇದೆ ಈ ಟ್ರೈನ್ಗೆ ಅಂತ.
ಎಷ್ಟು ದೊಡ್ಡ ಕೆರೆ ನೋಡಿ ಇದು. ಸೊ ನಿಮ್ಮ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಈ ಥರ ಒಂದು ದೊಡ್ಡ ಕೆರೆ ಬಂದರೆ ಈ ರೂಟಲ್ಲಿ ಇನ್ನೇನು ಚಂಗಲ್ಪಟ್ಟು ಎಂಟ್ರ್ ಆಗ್ತಾ ಇದೆ ಅಂದ್ಕೊಳ್ಳಿ. ಕೆರೆ ಅಲ್ಲಿಗೆ ಮುಗ್ದೋಯ್ತು ಅಂದ್ಕೊಂಡೆ, ಇಲ್ಲ ಇನ್ನೂ ಬರ್ತಾನೆ ಇದೆ ನೋಡಿ ಆ ಕೆರೆ. 55 ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಎರಡನೇ ನಿಲುಗಡೆ ಆದಂತಹ ಚಂಗಲ್ಪಟ್ಟು ಜಂಕ್ಷನ್ಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ CGL. ಇಲ್ಲಿಗೆ ಪ್ರತಿದಿನ ಸೇತು ಎಕ್ಸ್ಪ್ರೆಸ್ 6:43ಕ್ಕೆ ಬರುತ್ತೆ ಮತ್ತು 6:45ಕ್ಕೆ ಇಲ್ಲಿಂದ ಹೊರಡುತ್ತೆ. 2 ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. 3 ನಿಮಿಷ ಲೇಟಾಗಿ ನಾವು ಚಂಗಲ್ಪಟ್ಟುಗೆ ಎಂಟ್ರಾಗಿದ್ದೀವಿ. ಒಂದು ಇಂಪಾರ್ಟೆಂಟ್ ಜಂಕ್ಷನ್ ಕೂಡ ಇದು. ಚೆನ್ನೈ ಸಬರ್ಬನ್ ಲೈನ್ಸ್ ಇಲ್ಲಿವರೆಗೂ ಬರುತ್ತೆ. ಸೊ ಟೋಟಲಾಗಿ 6 ಪ್ಲ್ಯಾಟ್ಫಾರ್ಮ್ಸ್ ಇರುವಂತಹ ಒಂದು ಸ್ಟೇಷನ್ ಇದಾಗಿದೆ. ಅಲ್ಲಿ ಆಲ್ರೆಡಿ ನಮಗೆ ಸಿಗ್ನಲ್ ಕೊಟ್ಟಿದ್ದಾಯಿತು. ಬನ್ನಿ ಹೊರಡೋಣ ಚಂಗಲ್ಪಟ್ಟುಯಿಂದ. ಒಂದು ಇಂಪಾರ್ಟೆಂಟ್ ಇಂಡಸ್ಟ್ರಿಯಲ್ ಹಬ್ ಕೂಡ ಇದು. ಹಲವಾರು ಪ್ರಖ್ಯಾತ ಕಂಪ್ನೀಸ್ಗಳ ಪ್ರೊಡಕ್ಷನ್ ಪ್ಲ್ಯಾಂಟ್ಸ್ ಇಲ್ಲಿದೆ. MRF ಆಗಲಿ, TVS ಆಗಲಿ, ರೆನಾಲ್ಟ್ ಮಹೇಂದ್ರ ಆಗಲಿ ಇತ್ಯಾದಿ ಅವರೆಲ್ಲ ಅವರ ಪ್ರೊಡಕ್ಷನ್ ಯೂನಿಟ್ಸ್ ಎಲ್ಲ ಇಲ್ಲಿ ಇದೆ. ಗುರುವಾಯೂರು ಚೆನ್ನೈ ಎಗ್ಮೋರ್ ಅಂತಿದ್ರಲ್ಲ ಅನೌನ್ಸ್ಮೆಂಟ್ಸು ಚಂಗಲ್ಪಟ್ಟುನಲ್ಲಿ. ಸೊ ಇದೇ ಆ ಟ್ರೈನ್ ಎಂಟ್ರ್ ಆಗ್ತಾ ಇದೆ ನೋಡಿ ಚಂಗಲ್ಪಟ್ಟು ಜಂಕ್ಷನ್.
ಟೋಟಲಾಗೆ 158 ಕಿಲೋಮೀಟರ್ ಟ್ರಾವೆಲ್ ಮಾಡಾದಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ವಿಲುಪುರಂ ಜಂಕ್ಷನ್ಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ VM. ಇಲ್ಲಿಗೆ ಸೇತು ಎಕ್ಸ್ಪ್ರೆಸ್ ಪ್ರತಿದಿನ 8:25ಕ್ಕೆ ಬರುತ್ತೆ ಮತ್ತು 8:30ಕ್ಕೆ ಇಲ್ಲಿಂದ ಹೊರಡತ್ತೆ. 5 ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ನಾವಿಲ್ಲಿಗೆ ಹಬ್ಬ ಏನು ರನ್ ರೀ ನಮ್ಮ ಟ್ರೈನ್ದು, 8:10ಕ್ಕೆಲ್ಲ ನಾವು ಬಂದಿದ್ದೀವಿ. ಸೊ ಹೇಳಬೇಕಂದ್ರೆ 15 ನಿಮಿಷ ಬಿಫೋರ್ ಟೈಮಾಗೆ ನಾವು ವಿಲುಪುರಂಗೆ ಬಂದಿದ್ದೀವಿ. ಬೊಂಬಾಟ್ ರನ್ ರೀ, ಸಖತ್ತಾಗಿತ್ತು. ಆ ICF track ಸೌಂಡ್ಗೂ, ಇವು ಸಿಗೋ ಪ್ರಯಾರಿಟಿಗೂ, ಸೂಪರ್ ಫಾಸ್ಟ್ ಅಂತ ಹೆಸರಿಗೂ ಬಾ ಸಖತ್ತಾಗಿತ್ತು ರೀ ಈ ಟ್ರೈನಲ್ಲಂತೂ. ಸೊ ಇನ್ನು ವಿಲುಪುರಂ ಒಂದೊಳ್ಳೆ ಡಿನ್ನರ್ ಸ್ಪಾಟ್ ಅಂತ ನಾನು ಹೇಳ್ತೀನಿ. ನಿಮಗೆ ಪರೋಟ ಸಿಗುತ್ತೆ, ಇಡ್ಲಿ ವಡೆ ಸಿಗುತ್ತೆ, ಮಸಾಲೆ ದೋಸೆ ಸಿಗುತ್ತೆ, ಮತ್ತು ಅದ್ರ ಜೊತೆ ಚಪಾತಿ ಸಿಗುತ್ತೆ. ಆನ್ಬೋರ್ಡ್ ಪ್ಯಾಂಟ್ರಿನಲ್ಲಿ ನಿಮಗೆ ಸೇಮ್ ಇಡ್ಲಿ ವಡೆ ಸಿಗುತ್ತೆ, ವೆಜ್ ಬಿರಿಯಾನಿ ಸಿಗುತ್ತೆ, ಮತ್ತು ಚಪಾತಿ ಸಬ್ಜಿ ಸಿಗುತ್ತೆ ನಿಮಗೆ. ಆಫ್ ಬೋರ್ಡಲ್ಲಿ ನಿಮಗೆ ಅಂದರೆ ಸ್ಟೇಷನ್ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಮಸಾಲೆ ದೋಸೆ, ಇಡ್ಲಿ ವಡೆ, ಪರೋಟ ಮತ್ತು ಚಪಾತಿ ನಿಮಗೆ ಸಿಗುತ್ತೆ. ಸೊ ಅದ್ರ ಜೊತೆನ ಇಲ್ಲಿ ಒಂದು ಬಾದಾಮ್ ಹಾಲು ಕೂಡ, ಅಟ್ಲೀಸ್ಟ್ ಟೀ ಕಾಫಿ ಬದಲಾಗಾದರೂ ಚೆನ್ನಾಗಿರುತ್ತೆ ಅಂತ. ಬಟ್ ಸೇಮ್ ಥಿಂಗ್, ಬಿಸಿನೀರು ಕುಡ್ದಂಗೆ ಆಯಿತು ಅಷ್ಟೇ. ಅದ್ರ ಜೊತೆ ಒಂದು ಸ್ವಲ್ಪ ಏಲಕ್ಕಿ ಟೇಸ್ಟು, ಅದ್ರ ಜೊತೆ ಸ್ವಲ್ಪ ಬಾದಾಮ್ ಮಿಲ್ಕ್ದು ಪೌಡರ್ ಅಷ್ಟೇ ಅಷ್ಟೇ, ಇನ್ನೇನು ಫೀಲ್ ಆಗಿಲ್ಲ. 15 ರುಪೀಸ್ ಆಗುತ್ತೆ ನಿಮಗೆ ಬಾದಾಮ್ ಮಿಲ್ಕು. ಬಿಸಿ ಬಿಸಿಯಾಗೆ ಚೆನ್ನಾಗಿತ್ತು. ಬಟ್ ಟೇಸ್ಟ್ ವೈಸ್ ಕಂಪೇರ್ ಮಾಡಿದ್ರೆ, ಮನೇಲಿ ನಾವು ಮಾಡ್ಕೊಂಡು ಕುಡಿಯೋದಕ್ಕೆ ಕಂಪೇರ್ ಮಾಡಿದ್ರೆ ಏನೇನೂ ಇಲ್ಲ ಅಂತ ಹೇಳ್ಬೋದು. ಸೊ ವೆದರ್ ಕೂಡ ಚೆನ್ನಾಗಿದೆ, ತಣ್ಣಗಿದೆ, ಅಷ್ಟು ಸೆಕೆ ಸೆಕೆ ಅಂತ ಏನು ಅನ್ನಿಸ್ತಿಲ್ಲ. ಬಟ್ ಬೆಂಗಳೂರಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಬೆಚ್ಚಗಿದೆ ಅಷ್ಟೆ. ಅದು ಬಿಟ್ಟರೆ ಇನ್ನೇನಿಲ್ಲ. ಟೆಂಪ್ರೇಚರ್ ಆರಾಮಾಗಿ ನೀವು ಬೆಂಗಳೂರಿಂದ ಏನಾರು ಟ್ರಾವೆಲ್ ಮಾಡ್ತಿದ್ದೀರಾ ಅಂದರೆ ಅಡ್ಜಸ್ಟ್ ಆಗೋಗ್ತೀರಾ. ಪ್ಲಸ್ ಈ ಟ್ರೈನಲ್ಲಿ ನೀವು ಅಡ್ವಾನ್ಸಾಗಿ ಟಿಕೆಟ್ ಬುಕ್ ಮಾಡ್ಕೊಂಡು ಹೊರಡಿ. ಯಾಕಂದರೆ ನಾನು ನೋಡಿದ್ದೀನಿ, ನನ್ನ ಫ್ರೆಂಡ್ಸ್ ಕೂಡ ಈ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಿದ್ದಾರೆ, ಅವ್ರದ್ದು ಸಹ RACನಲ್ಲಿದೆ. ಅವ್ರದ್ದೇನಕ್ಕೆ ನನ್ನದೇ ಎಕ್ಸಾಂಪಲ್ ಇದೆಯಲ್ಲ, 145 ಇತ್ತು ರೀ RAC. ಇನ್ನು ಯೋಚನೆ ಮಾಡಿ ಇನ್ನು ಈ ಟ್ರೈನ್ ಎಷ್ಟು ಡಿಮ್ಯಾಂಡ್ ಇರ್ಬೋದು ಅಂತ. ಸೊ ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆ ಐದರ್ ರಿಸ್ಕ್ ತೊಗೊಂಡು ತತ್ಕಾಲಲ್ಲಾದರೂ ಬುಕ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ 2 ತಿಂಗಳು ಅಡ್ವಾನ್ಸ್ ರಿಸರ್ವೇಷನ್ ಪೀರಿಯಡ್ ಇರುತ್ತಲ್ಲ, ಅದು ಓಪನ್ ಆಗಿದ ತಕ್ಷಣವೇ ಬುಕ್ ಮಾಡ್ಕೊಂಬಿಡಿ. ಸೊ that ಆರಾಮಾಗಿ ಎಲ್ಲರೂ ಫ್ರೆಂಡ್ಸ್ ಒಟ್ಟಿಗೆ ಕೂತ್ಕೊಂಡು ಜರ್ನಿ ಮಾಡ್ಬೋದು. ಸೊ ನೋಡಿ, ವಿಲುಪುರಮಲ್ಲಿ ನಾನು ಹೇಳಿದ ಒಳ್ಳೆ ಡಿನ್ನರ್ ಆಪ್ಷನ್ ಅಂತ ನಾನು ಸಹ ಇಲ್ಲಿಂದನೇ ತೊಗೊಂಡಿದ್ದೀನಿ. ದೋಸೆ ತೊಗೊಂಡಿದ್ದೀನಿ. ಇವತ್ತಿನ ಡೇಟ್ ಏಪ್ರಿಲ್ 5, ಪ್ಲಸ್ ಪ್ರೈಸ್ ಕೂಡ ಹಾಕಿದ್ದಾರೆ 50 ರುಪೀಸ್ ಅಂತ. ಸೊ ಬನ್ನಿ ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗಿದೆ ಅಂತ. ಸೊ ನೋಡಿ, అలాಗೆ ಓ ನೈಸ್, 2 ದೋಸೆ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಆಲೂಗಡ್ಡೆ ಸ್ಟಫಿಂಗ್ ಸಹ ಇದೆ, ಅದ್ರ ಜೊತೆ ಸಾಂಬಾರು ಕೊಟ್ಟಿದ್ದಾರೆ. ಸೊ ಎಲ್ಲ ಬನ್ನಿ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಸೊ ದೋಸೆ ಸಾಫ್ಟ್ ಆಗಿದೆ, ಸಾಂಬಾರ್ ಜೊತೆ ಟ್ರೈ ಮಾಡೋಣ ಹೆಂಗಿದೆ ಅಂತ. ಚಟ್ನಿ ಕೊಟ್ಟಿಲ್ಲ, so chutney lovers pretty much average ಅಂತಲೇ ಹೇಳ್ತೀನಿ. ಟೇಸ್ಟು ಅಷ್ಟು ಬಾಯಿ ಚಪ್ಪರ್ಸ್ಕೊಂಡು ತಿನ್ನೋಷ್ಟಂತೂ ಏನಿಲ್ಲ, ಬಟ್ ಓಕೆ ಮ್ಯಾನೇಜಬಲ್ ಅಂತ ಹೇಳ್ತೀನಿ. 50 ರುಪೀಸ್ಗೆ ವರ್ತ ಅಂತ ಕನ್ಸಿಡರ್ ಮಾಡಿದ್ರೆ ಇನ್ನೂ ಸ್ವಲ್ಪ ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಮಾಡ್ಬೋದಾಗಿತ್ತು ಅಂತ ನನ್ನ ಅನಿಸಿಕೆ. 113 ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲ್ಗಡೆ ಆದಂತಹ ವೃದ್ಧಾಚಲಂ ಜಂಕ್ಷನ್ಗೆ ಬಂದಿದ್ದೀವಿ. ಪ್ರತಿದಿನ ಸೇತು ಎಕ್ಸ್ಪ್ರೆಸ್ ಇಲ್ಲಿಗೆ 9:10ಕ್ಕೆ ಬರುತ್ತೆ ಮತ್ತು 9:12ಕ್ಕೆ ಇಲ್ಲಿಂದ ಹೊರಡುತ್ತೆ. 2 ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ನಮ್ಮ ಟ್ರೈನು ಸೂಪರ್ ಫಾಸ್ಟ್ ಅಂತ ಹೆಸರಿಗೆ ತಕ್ಕಂಥ ಟ್ರೈನ್ ಆಗಿದೆ. ಸೊ ಅದಕ್ಕೋಸ್ಕರ ನಾವು 2 ನಿಮಿಷ ಬಿಫೋರಾಗೆ ಬಂದಿದ್ದೀವಿ. ಸೊ 9:08ಕ್ಕೆಲ್ಲ ನಾವು ಬಂದಿದ್ದೀವಿ. 9:12 ಅಂದರೆ 4 ನಿಮಿಷ ಹಾಲ್ಟು ಇವತ್ತು ಈ ಟ್ರೈನ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಯೂಶಲಾಗಿ 2 ನಿಮಿಷ ಇರುತ್ತೆ, ಬಟ್ ಇವತ್ತು ಪ್ರಯಾರಿಟಿ ವೈಸಿಂದ 2 ನಿಮಿಷ ಬೇಗ ಬಂದಿದ್ದೀವಿ. ಇನ್ನು ವೃದ್ಧಾಚಲೇಶ್ವರ ದೇವಸ್ಥಾನಕ್ಕೆ ಇಲ್ಲಿ ತುಂಬ ಫೇಮಸ್ ಈ ಜಾಗ. ಪ್ಲಸ್ ಅಂದರೆ ಈಶ್ವರನ ಒಂದು ದೇವಸ್ಥಾನ ಇಲ್ಲಿ ಸಹ ಇದೆ. ಆ ಒಂದೊಂದು ಪುಟ್ಟದಾದಂಥ ಒಂದು ಫೋಟೋ ಹಾಕ್ತೀನಿ ನೋಡಿ. ನೆಕ್ಸ್ಟ್ ಟೈಮ್ ಏನಾದರೂ ನೀವು ಟ್ರೈನ್ ಕ್ರಾಸ್ ಆಗ್ತಿದ್ರೆ ಅಥವಾ ನೀವೇನಾದರೂ ಪ್ಲ್ಯಾನ್ ಮಾಡ್ತಿದ್ದೆ ವೃದ್ಧಾಚಲಂ ಬರೋಕ್ಕೆ, ಮಿಸ್ ಮಾಡದೆ ಈ ಪ್ಲೇಸ್ ಅಂತೂ ವಿಸಿಟ್ ಮಾಡೋದಂತೂ ಮಿಸ್ ಮಾಡಲೇಬೇಡಿ. ಅದ್ರ ಜೊತೆ ವೃದ್ಧಾಚಲಂ ಸೆರಾಮಿಕ್ ಸಿಟಿ ಅಂತ ಕೂಡ ಕರೀತಾರೆ. ಇಲ್ಲಿ ಸೆರಾಮಿಕ್ ಏನಿದೆ ಇದ್ರ ಪ್ರೊಡಕ್ಷನ್ ತುಂಬ ಜಾಸ್ತಿ. ಸೊ ಅದಕ್ಕೋಸ್ಕರ ವೃದ್ಧಾಚಲಂಗೆ ಒಂದು ಪುಟ್ಟದಾದಂಥ ಹೆಸರಿದೆ ಸೆರಾಮಿಕ್ ಸಿಟಿ ಅಂತ. ಸೈಲೆಂಟ್ ಆದಂತಹ ಸ್ಟೇಷನ್, ಟೀ ಕಾಫಿ ಹೊರತುಪಡಿಸಿ ಏನು ಸಹ ನಿಮಗೆ ಸ್ಟೇಷನಲ್ಲಿ ಸಿಗಲ್ಲ. ಪ್ಲಸ್ ಕೋಚ್ ಇಂಡಿಕೇಟರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಅಲೈನ್ಮೆಂಟ್ ಕೂಡ ಸಖತ್ತಾಗಿ ಅಲೈನ್ ಮಾಡಿದ್ದಾರೆ ನೋಡಿ. ಈ ಕಡೆ S10 ತೋರಿಸ್ತಿದೆ, ಈ ಕಡೆ ಕೋಚ್ ಕೂಡ S10 ಇದೆ. ಆ್ಯಕ್ಯುರೇಟ್ ಅಲೈನ್ಮೆಂಟ್ ಇದೆ ನೋಡಿ. ಟೆಂಪ್ರೇಚರು ಕೂಡ ತಣ್ಣಗಾಗ್ತಾ ಬರ್ತಿದೆ. ಲಾಸ್ಟ್ ವೀಡಿಯೋನಲ್ಲಿ ಚೆನ್ನೈ ತನಕ ರೀಚ್ ಆದ್ನಲ್ಲ, ಅದಾದಮೇಲೆ ಕಂಪೇರ್ ಮಾಡಿದ್ರೆ ಟೆಂಪ್ರೇಚರ್ ತುಂಬ ಕಮ್ಮಿ ಆಗಿದೆ, ಪ್ಲೆಸೆಂಟ್ ಆಗಿದೆ. ಬಟ್ ಸ್ವಲ್ಪ ಬೆಚ್ಚ ಬೆಚ್ಚಗಿದೆ ಅಷ್ಟೆ.
ಒಂದೇ ಗ್ರೂಪ್ ಕೂತಿರು ಒಂದೇ.
ಕಾವೇರಿ ನದಿ. 324 ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ಒಂದು ಐತಿಹಾಸಿಕ ಜಾಗ ಆದಂತಹ ಶ್ರೀರಂಗಂಗೆ ಬಂದಿದ್ದೀವಿ. ಪ್ರತಿದಿನ ಸೇತು ಎಕ್ಸ್ಪ್ರೆಸ್ ಇಲ್ಲಿಗೆ 10:23ಕ್ಕೆ ಬರುತ್ತೆ ರಾತ್ರಿ, ಮತ್ತು 10:25ಕ್ಕೆ ಇಲ್ಲಿಂದ ಹೊರಡುತ್ತೆ. 2 ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗಲ್ಲಿ ನೀವು ನೋಡಿದ್ರಲ್ಲ, ರೈಟ್ ಹ್ಯಾಂಡ್ ಸೈಡಲ್ಲಿ ನದಿ ಮೇಲೆ ನಾವು ಕ್ರಾಸ್ ಆಗ್ತಿದ್ವಿ. ಪ್ಲಸ್ ಅದೇ ಟೈಮಲ್ಲಿ ಒಂದು ಗೋಪುರ ಕೂಡ ಕಾಣಿಸ್ತಿತ್ತಲ್ಲ, ಅದೇ ರೀ ಶ್ರೀರಂಗಂ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಬಟ್ ಯಾರ್ಯಾರು ಗೊತ್ತಿಲ್ವೋ ಶ್ರೀರಂಗಮಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಎಂತಹ ಒಂದು ಆರ್ಕಿಟೆಕ್ಚರ್ ಅದು ಅಂದರೆ ಟೋಟಲಾಗಿ 4 ಕಿಲೋಮೀಟ್ರಷ್ಟು ಇದೆಯಂತೆ. ಸುತ್ತಳತೆ ಬಗ್ಗೆ ಹೇಳಬೇಕಂದ್ರೆ 4 ಕಿಲೋಮೀಟ್ರ್ ಅಷ್ಟಿದೆ, 21 ಗೋಪುರಗಳಿದೆ. ಪ್ಲಸ್ ನಮ್ಮ ಸೌತ್ ಇಂಡಿಯಾದ ಅಥವಾ ನಮ್ಮ ಏಷ್ಯಾ ಖಂಡದ ಅತಿ ದೊಡ್ಡದಾದಂತಹ ದೇವಸ್ಥಾನಗಳಲ್ಲಿ ಒಂದಾದಂತಹ ಈ ಶ್ರೀರಂಗಂ.
ರಂಗನಾಥ ಸ್ವಾಮಿ ದೇವಸ್ಥಾನ. ನೆಕ್ಸ್ಟ್ ಟೈಮ್ ಏನಾದರೂ ನೀವು ಇಲ್ಲಿಂದ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇದ್ದರೆ ಸ್ಟೇಷನ್ ಅಂದರೆ ನಾವು ಇವಾಗಿದ್ದೀರಾ ನಮ್ಮ ಆಪೋಸಿಟ್ ಸೈಡಲ್ಲಿ ನೀವು ಎಕ್ಸಿಟ್ ಆಗಿ ಅಲ್ಲೇ ನಿಮಗೆ ಆಟೋಗಳು ಸಿಗುತ್ತೆ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ ಅಲ್ಲಿಂದ ನಿಮ್ಮನ್ನು. ಸೊ ನೆಕ್ಸ್ಟ್ ಟೈಮು ಈ ಜಾಗ ಕೂಡ ನಾನು ಬಂದು ನಿಮಗೋಸ್ಕರ ಎಕ್ಸ್ಪ್ಲೋರ್ ಮಾಡಿ ಹೆಂಗೆ ಹೋಗೋದು ಅನ್ನೋದ್ರ ಬಗ್ಗೆ ನಾ ಹೇಳ್ತೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಆ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕೋದು ಮರಿಬೇಡಿ, ಸೊ that ಅದ್ರ ಮೇಲೆ ಗೊತ್ತಾಗುತ್ತೆ ಎಷ್ಟು ಪ್ರಯಾರಿಟೈಸ್ ಮಾಡಬೇಕು ಈ ಟಾಪಿಕ್ನ ಅಂತ. 136 ಕಿಲೋಮೀಟರ್ ಟ್ರಾವೆಲ್ ಮಾಡಾದಮೇಲೆ ನಮ್ಮ ಇನ್ನೊಂದು ನಿಲ್ಗಡೆ ಆದಂತಹ ತಿರುಚನಾಪಲ್ಲಿ ಜಂಕ್ಷನ್ಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ TPJ. ಇಲ್ಲಿಗೆ ಪ್ರತಿದಿನ ಸೇತು ಎಕ್ಸ್ಪ್ರೆಸ್ 11:15ಕ್ಕೆ ಬರುತ್ತೆ ಮತ್ತು 11:25ಕ್ಕೆ ಇಲ್ಲಿಂದ ಹೊರಡುತ್ತೆ. 10 ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಏನಕ್ಕಂದರೆ ನಮಗೆ ಲೋಕೋಮೋಟಿವ್ ಚೇಂಜ್ ಇದೆ, ಅಂದರೆ ಎಲೆಕ್ಟ್ರಿಕ್ ಲೋಕೋಮೋಟಿವ್ ಇಷ್ಟೊತ್ತು ನಮಗಿತ್ತು, ಇಲ್ಲಿಂದ ಎಲೆಕ್ಟ್ರಿಫಿಕೇಷನ್ ಆಗದೆ ಇರೋ ಕಾರಣ ನಮಗೆ ಡೀಸೆಲ್ ಲೋಕೋಮೋಟಿವ್ ಕೊಡ್ತಾರೆ. ಮಂಡಪಂವರೆಗೂ ಅಂದರೆ ರಾಮೇಶ್ವರಂವರೆಗೂ ಡೀಸೆಲ್ ಲೋಕೋಮೋಟಿವ್ ಕೊಡ್ತಾರೆ. ಸೊ ನೋಡಿ, ಕಪ್ಲಿಂಗ್ ಕಂಪ್ಲೀಟ್ ಆಯಿತು. ಇದೇ ನಮ್ಮ ಲೋಕೋಮೋಟಿವ್ 40445 ಗೋಲ್ಡನ್ ರಾಕ್ನ WDP 4D. ಇವತ್ತು ನಮ್ಮನ್ನ ಫುಲ್ಲು ಮಂಡಪಂವರೆಗೂ ಸೇಮ್ ಲೋಕೋಮೋಟಿವ್ ನಮ್ಮನ್ನ ಲೀಡ್ ಮಾಡುತ್ತೆ. ಎಗ್ಮೋರಿಂದ ತಿರುಚನಾಪಲ್ಲಿವರೆಗೂ ಎಲೆಕ್ಟ್ರಿಕ್ ಲೋಕೋಮೋಟಿವ್, ಇಲ್ಲಿಂದ ಟ್ರಾಕ್ಷನ್ ಚೇಂಜ್ ಆಗಿ ಡೀಸೆಲ್ ಲೋಕೋಮೋಟಿವ್ ನಮಗೆ ಕೊಡ್ತಾರೆ. ಯಾಕಂದರೆ ಎಲೆಕ್ಟ್ರಿಫಿಕೇಶನ್ ಕಂಪ್ಲೀಟ್ ಆಗಿಲ್ಲ ಇನ್ನು.
ಫ್ಯೂಚರಲ್ಲಿ ಅಂದರೆ ಇನ್ನೇನು ಒಂದು ವಾರದಲ್ಲಿ ಟ್ರೈನ್ಸ್ಗಳನ್ನೆಲ್ಲ ರಾಮೇಶ್ವರಂವರೆಗೂ ಎಕ್ಸ್ಟೆಂಡ್ ಮಾಡ್ತಾರೆ. ಆವಾಗೂ ಸಹ ಡೀಸೆಲ್ ಲೋಕೋಮೋಟಿವ್ ಜೊತೆನೆ ಕ್ಲಿಯರ್ ಮಾಡ್ತಾರೆ. ಯಾಕಂದರೆ ಪಾಂಬನ್ ಮೇಲೆ ಕೂಡ ಇನ್ನೂ ಎಲೆಕ್ಟ್ರಿಫಿಕೇಶನ್ ಕಂಪ್ಲೀಟ್ ಆಗಿಲ್ಲ. ಕಪ್ಲಿಂಗ್ ಕಂಪ್ಲೀಟ್ ಆಯಿತು, ಸ್ಟ್ರೆಸ್ ಟೆಸ್ಟ್ ಕೂಡ ಕಂಪ್ಲೀಟ್ ಆಯಿತು. ಸೊ ಬನ್ನಿ ಹೊರಡೋಣ ತಿರುಚನಾಪಲ್ಲಿಯಿಂದ. ಈ ಸ್ಟೇಷನ್ ನೋಡಿ ಏನು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಒಂದು ಚೂರು ಪೇಪರ್ ಸಹ ಇಲ್ಲ, ಒಂದು ಕಡ್ಡಿ ಕೂಡ ಇಲ್ಲ ನೋಡಿ. ಪ್ಲ್ಯಾಟ್ಫಾರ್ಮಲ್ಲಿ ಎಷ್ಟು ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ ಸ್ಟೇಷನ್. ಈ ಥರ ಮೇಂಟೈನ್ ಮಾಡಿದಾಗ ಒಂದ್ಸತಿ ನಮಗೆ ಅನಿಸುತ್ತೆ, ನಮ್ಮ ಗಲೀಜು ಚಪ್ಪಲಿ ಹಾಕೊಂಡು ಅದ್ರ ಮೇಲೆ ಏನಾದರೂ ಹೋದರೆ ಎಲ್ಲಿ ಮಾರ್ಕ್ ಬೀಳುತ್ತಾ ಅನಿಸುತ್ತೆ. ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ ಸ್ಟೇಷನ್ಸ್ಗಳನ್ನ. ಎಲ್ಲ ಕಡೆ ಡಸ್ಟ್ಬಿನ್ಸ್ ಇದೆ, ಅದು ಸೆಗ್ರಿಗೇಷನ್ ಕೂಡ ಕರೆಕ್ಟಾಗಿ ಮಾಡ್ತಿದ್ದಾರೆ. ವಾ, ಯಾವುದು ಚಿಕ್ಕ ಪುಟ್ಟ ಸ್ಟೇಷನ್ ಅಲ್ಲ ಇದು, ತಿರುಚಿರಾಪಲ್ಲಿ ಸ್ಟೇಷನ್. ಇದು ಒಂದು ಇಂಪಾರ್ಟೆಂಟ್ ಜಂಕ್ಷನ್. ಇಲ್ಲಿಂದ ಐದೈದು ಡಿಫ್ರೆಂಟ್ ರೂಟ್ಸ್ ಡೈವರ್ಟ್ ಆಗುತ್ತೆ ನೋಡಿ. ಅಷ್ಟು ಟ್ರಾಫಿಕ್ ಹ್ಯಾಂಡಲ್ ಮಾಡಿದ್ರು ಸಹ ಪ್ಲ್ಯಾಟ್ಫಾರ್ಮ್ ನೋಡಿ ಎಷ್ಟು ನೀಟಾಗಿ ಇಟ್ಟಿದ್ದಾರೆ. ಪ್ಲಸ್ ಸೈನ್ ಬೋರ್ಡ್ಸ್ ಕೂಡ ಸಕ್ಕತ್ತಾಗಿ ಮಾಡಿದ್ದಾರೆ ನೋಡಿ. ಪ್ರತಿಯೊಂದು ಕೋಚ್ಗೂ ನೀಟಾಗಿ ಸೈನ್ ಬೋರ್ಡ್ಸ್ ಇದೆ ನೋಡಿ. ಡಸ್ಟ್ಬಿನ್ ಇಲ್ಲಿದೆ ಅಂತ ಇಲ್ಲೊಂದು ಸೈನ್ ಬೋರ್ಡ್ ಇದೆ. ಮತ್ತು ಅಲ್ಲಂತೂ ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ ಆರೆಂಜ್ ಕಲರ್ಸ್, ಯೆಲ್ಲೋ ಕಲರ್ದು, ಅಲ್ಲಿ ಫುಲ್ಲು ಸೈನ್ ಬೋರ್ಡ್ಸ್ ಅದು. ಪ್ರತಿಯೊಂದೊಂದು ಕಂಪಾರ್ಟ್ಮೆಂಟ್ಗೂ ಅಥವಾ ಪ್ರತಿಯೊಂದು ಏನಂತಾರೆ ಒಂದೊಂದು ಸೆಕ್ಷನ್ಸ್ಗೂ ಒಂದೊಂದು ಸೈನ್ ಬೋರ್ಡ್ಸ್ ಕೊಟ್ಟಿದ್ದಾರೆ. So one of the great maintain stations ಅಂತ ಹೇಳ್ಬೋದು ರೀ ಇದನ್ನು ಸದರ್ನ್ ರೈಲ್ವೇಸಲ್ಲಿ. ತಿರುಚನಾಪಲ್ಲಿಯಿಂದ ಹೊರಟಿದ್ದೀವಿ. ತಿರುಚನಾಪಲ್ಲಿನ ಜಂಕ್ಷನ್ ಅಂತಾರೆ ಏನಕ್ಕಂದರೆ 5 ಡಿಫ್ರೆಂಟ್ ಲೈನ್ ಇಲ್ಲಿಂದ ಡೈವರ್ಟ್ ಆಗುತ್ತೆ. ಒಂದು ನಾವು ಬಂದಿರೋದು ಲೈನ್ ಅಂದರೆ ವೃದ್ಧಾಚಲಂ ತಿರುಚನಾಪಲ್ಲಿ ಲೈನ್, ಮತ್ತು ನಾವು ಹೊರಡ್ತಾ ಇರೋ ಲೈನ್ ಅಂದರೆ ತಿರುಚನಾಪಲ್ಲಿ ಕಾರೈಕುಡಿ ಲೈನ್ ಅಂದರೆ ನಮ್ಮ ಮಂಡಪಂ ಪಾಂಬನ್ ಲೈನ್, ಮತ್ತು ಇಲ್ಲಿಂದ ಒಂದು ಲೈನ್ ತಂಜಾವೂರು ಕಡೆ ಹೋಗುತ್ತೆ, ಇನ್ನೂ ಒಂದು ಲೈನ್ ದಿಂಡಿಗಲ್ ಕಡೆ ಹೋಗುತ್ತೆ, ಇನ್ನೊಂದು ಲೈನ್ ಕರೂರು ಕಡೆ ಕೂಡ ಹೋಗುತ್ತೆ. ಸೊ ಐದೈದು ಡಿಫ್ರೆಂಟ್ ಲೈನ್ ತಿರುಚನಾಪಲ್ಲಿಯಿಂದ ಡೈವರ್ಟ್ ಆಗುತ್ತೆ. ಸೊ ಯೋಚನೆ ಮಾಡಿ ಎಷ್ಟು ಇಂಪಾರ್ಟೆಂಟ್ ಸ್ಟೇಷನ್ ಇದಾಗಿದೆ ಅಂತ. ಟ್ರೈನ್ ನಿಂತಿದೆಯಲ್ಲ ಅದೇ ಮಂಡಪಂ ಸ್ಟೇಷನು. ಅಲ್ಲಿಂದ ನೀವು ಎಕ್ಸಿಟ್ ಆಗಿದ ತಕ್ಷಣವೇ ನಿಮಗೆ ಇಲ್ಲಿ ಬಸ್ಗಳು ಮತ್ತು ಆಟೋಗಳು ಸಿಗುತ್ತೆ. ಬಟ್ ನಿಮ್ಗೆ ಇದು ಈ ವಿಡಿಯೋ ನೋಡೋ ಟೈಮ್ ಅಷ್ಟೊತ್ತಿಗೆ ನಿಮ್ಗೆ ಇದೇನು ಬೇಕಾಗಿರಲ್ಲ, ಯಾಕಂದರೆ ಪಾಂಬನ್ ಅಷ್ಟೊತ್ತಿಗೆ ಓಪನ್ ಆಗಿರುತ್ತೆ. ಪ್ಲಸ್ ಟ್ರೈನ್ಸ್ ಆಲ್ರೆಡಿ ನೆಕ್ಸ್ಟ್ ವೀಕಿಂದ ಎಕ್ಸ್ಟೆಂಡ್ ಆಗಿದೆ. ಸೊ ನೋಡಿ ಇಲ್ಲಿ ಒಂದು ಬಸ್ ಬೇರೆ ಬಂತು ನೋಡಿ, ರಾಮೇಶ್ವರಂ ಟೆಂಪರ್ ಅಂತ.
ಸೊ ಈ ಥರ ನೀವು ಟ್ರಾವೆಲ್ ಮಾಡಬೇಕಾಗಿ ಬರುತ್ತೆ ರಾಮನಾಥಪುರಮಿಂದ ರಾಮೇಶ್ವರಂವರೆಗೂ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೇ ದೇವಸ್ಥಾನ. ಬಸ್ಸವರು ಆಲ್ಮೋಸ್ಟ್ ಒಂದು 500 ಮೀಟರ್ಸ್ ದೂರದಲ್ಲಿ ಡ್ರಾಪ್ ಮಾಡ್ತಾರೆ. ಅಲ್ಲಿಂದ ನೀವು ನಡ್ಕೊಂಡು ಬರಬೇಕು. ಆನ್ the way ಬರ್ತಿದ್ದಂಗೆ ನಿಮ್ಗೆ ಅಲ್ಲೇ ಹೋಟೆಲ್ಸು, ಲಾಡ್ಜಸ್ ಎಲ್ಲ ಸಿಗುತ್ತೆ ನಿಮಗೆ. ಪ್ಲಸ್ ಬಸ್ ಟಿಕೆಟ್ ಬಗ್ಗೆ ಹೇಳಬೇಕಂದ್ರೆ 25 ರುಪೀಸ್ ಆಗುತ್ತೆ. ರೈಲ್ವೆ ಸ್ಟೇಷನ್ ಅಂದರೆ ಮಂಡಪಂ ರೈಲ್ವೆ ಸ್ಟೇಷನಿಂದ ದೇವಸ್ಥಾನದ ಮುಂದೆವರೆಗೂ 25 ರುಪೀಸ್ ತೊಗೊತಾರೆ. UPI ನಾನು ಯಾರೂ ಮಾಡಿದ್ದು ನೋಡಿಲ್ಲ. ಸೊ UPI ಇಲ್ಲ ಅಂತ ಅಂದ್ಕೊಳ್ಳೋಣ, ಬಟ್ ಕ್ಯಾಶ್ ಅಂತೂ ತೊಗೊತಾರೆ.